ಫ್ರೆಂಡ್ಸ್, ಡೈಲಿ ಮಹತ್ವ ನೋಡಿ. ಬೆಳಗ್ಗೆ ನಾನು ಇವತ್ತು ದೇವಸ್ಥಾನಕ್ಕೆ ಹೋದೆ, ಒಳ್ಳೆಯ ದರ್ಶನ ಮಾಡಬೇಕು. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ಈ ವಿಡಿಯೋ ಪೂರ್ತಿ ನೋಡಿ. ಈ ವಿಡಿಯೋ ಪೂರ್ತಿ ನೋಡಿದ್ರಿಗೆ ತಮ್ಮೆಲ್ಲರಿಗೂ ಗೊತ್ತಾಗ್ತದೆ ಯಾವ ಊರು, ಎಲ್ಲಿ ದೇವಸ್ಥಾನ ಅನ್ನೋದು. Sri Ranganatha temple, Bengaluru, ಉತ್ತರ ಕರ್ನಾಟಕ Dasanapura ದಲ್ಲಿ ಇರುವಂಥ ಶ್ರೀರಂಗನಾಥ ದೇವಸ್ಥಾನ. ಇವತ್ತು ರಂಗನಾಥನ ದರ್ಶನ ಮಾಡ್ಬೇಕಂತೇಳಿ ಮನಸ್ಸಿನಲ್ಲಿ ಇಚ್ಛೆ ಆಯಿತು. ನಾನು ಹೋಗ್ತಾ ಇದ್ದೆ. ನೋಡಿ, ಒಳ್ಳೆಯ ದೇವಸ್ಥಾನ ಐತಿ, ಭಾಳ ಸತ್ಯ ಐತಿ ಇಲ್ಲಿ. ನಂಬಿದವನಿಗೆ ಕೈ ಬಿಡಲಾರ್ದಂಥ ರಂಗನಾಥವರು ಭಾಳ ಒಂದು ಮನಸ್ಸಿಗೆ ಶಾಂತಿ, ಏನೋ ಒಂದು ದರ್ಶನ ಮಾಡ್ಬೇಕಂತೇಳಿ ನಿಶ್ಚಯ ಆಯಿತು, ಹೋದೆ.
ಹೋಗ್ಬೇಕು ದರ್ಶನ ಮಾಡ್ಬೇಕು. ಓಂ ನಮಃ ಶಿವಾಯ. ಶ್ರೀರಂಗನಾಥ.
ವರ್ಷಿಗೆ ವಾರ್ಷಿಕೋತ್ಸವ, ತಿರುಕಲ್ಯಾಣ ಮಹೋತ್ಸವ ಆಗುವಂಥ ಈ ದೇವಸ್ಥಾನ ಇಡುವೆ ಬಿಟ್ಟಿದ್ದೀನಿ. ತಿರುಕಲ್ಯಾಣ ಮಹೋತ್ಸವ, ವಾರ್ಷಿಕೋತ್ಸವದ ಇಡುವೆ ಬಿಟ್ಟಿದ್ದೀನಿ. ನೋಡಿ, ಚೆನ್ನಾಗೈತಿ ಬಹಳ. ಒಂದು ಶ್ರೀ ರಂಗನಾಥ ಶ್ರೀದೇವಿ ಭೂದೇವಿ ಸಮೇತ ಭಾಳಷ್ಟು ಚೆನ್ನಾಗೈತಿ ನೋಡಿ. ಮಾಲ್ಗಂಬ ದೇವಸ್ಥಾನ ಕಟ್ಟಡ. ಮತ್ತು ಹೇಳುವುದೇನೆಂದರೆ, ಇದು ದೇವಸ್ಥಾನ ಕಟ್ಟಡ ಆಗಿ ಭಾಳಷ್ಟು ಒಳ್ಳೆಯ ಒಂದು 11ನೇ ಇಸ್ವಿ 2011ರಲ್ಲಿ ಈ ದೇವಸ್ಥಾನ ಕಟ್ಟಡ ಆಗಿದ್ದು, ಬಹಳ ವೈಭವ ಅಂದ ಚಂದವಾದ ಶ್ರೀ ದೇವಿ ಭೂದೇವಿಯ ಸಮೇತ ರಂಗನಾಥ ದೇವಸ್ಥಾನದ ಸನ್ನಿಧಿಗೆ ನಮಸ್ಕರಿಸಿ ಮನಸ್ಸಿಗೆ ಶಾಂತಿ ಆಯಿತು. ನೋಡಿ, ಇದು ಪಲ್ಲಕ್ಕಿ ಉತ್ಸವ ಯಾವ ರೀತಿ ಇದೆ. ನಮ್ಮ ಕಡೆಗೆ ಇದ್ದ ಹಾಗೆ ಇಲ್ಲ, ಬೇರೆ ರೀತಿ ಇದೆ. ನೋಡಿ, ಚೆನ್ನಾಗೈತೆ ದೇವಸ್ಥಾನ. ಇಲ್ಲಿ ಒಂದು ಸತ್ಯ ಅಡಗಿದೆ. ಯಾರೆಲ್ಲ ದೇವಸ್ಥಾನಕ್ಕೆ ನಂಬಿಕೊಂಡು ಭಕ್ತಿಲಿಂದ ಪೂಜಿಸಿದವರಿಗೆ ಎಲ್ಲವನ್ನು ಒಳ್ಳೆಯದೇ ಆಗಿದೆ, ಒಳ್ಳೆಯದಾಗಿದೆ, ಆಗುತ್ತದೆ. ಭಾಳ ಒಂದು ಶಕ್ತಿ ಇದೆ. ನೋಡೋಣ. ಶ್ರೀ ಶ್ರೀ ರಂಗನಾಥ ದೇವಸ್ಥಾನ ನೋಡಿ, ಅಷ್ಟೊಂದು ಚೆನ್ನಾಗಿ.
ಅಲಂಕಾರ ಬಹಳ ಮನಸ್ಸಿಗೆ ನೆಮ್ಮದಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ತಮ್ಮೆಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ. Thank you.